ಹಾಲು ಮೊಸರು ನಾಲ್ಕು ರೂಪಾಯಿ ಹೆಚ್ಚಳ, ಹೆಚ್ಚಳದ ಹಣ ನೇರವಾಗಿ ರೈತರ ಖಾತೆಗೆ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಏನು ರಾಜ್ಯದಲ್ಲಿ ಹಾಲಿನ ದರ ಹೈಕ್ ಆಗ್ತಾ ಇದೆ ಅದ್ರ ಬಗ್ಗೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ನಾನು ಡೀಟೇಲ್ಸ್ ಅನ್ನ ನಿಮಗ್ ಕೊಡ್ತೀನಿ. ಪ್ರೀತಿ ವೀಕ್ಷಕರೇ, K M F Karnataka Milk Federation ಇದು ಇಡೀ ಭಾರತದಲ್ಲೇ ಒಂದು ಒಳ್ಳೆಯ ಹೆಸರನ್ನ ಮಾಡಿದೆ, ನಿಮ್ಗೆಲ್ಲ ಗೊತ್ತಿದೆ. ಈ ಒಂದು ಕೆ ಎಂ ಎಫ್ ಕರ್ನಾಟಕ ಸರ್ಕಾರಕ್ಕೆ ಹಾಲಿನ ದರವನ್ನ ಏರಿಸಿ ಅಂತ ಹೇಳಿ ಪ್ರಸ್ತಾವನೆಯನ್ನ ಹೊತ್ಕೊಂಡೋಗಿತ್ತು. ಈಗ ಆ ಪ್ರಸ್ತಾವನೆ ಚರ್ಚೆ ಆಗಿ ಒಂದು ಫೈನಲ್ ಹಂತಕ್ಕೆ ಬಂದಿದೆ, ದರವನ್ನ ನಾಲ್ಕು ರೂಪಾಯಿ ಹೆಚ್ಚೋದು ಅಂತ. ಯಾವ್ಯಾವ್ದ್ರ ಮೇಲೆ? ಹಾಲು ಮತ್ತೆ ಮೊಸರು, ಈ ಎರಡು ಪ್ರಾಡಕ್ಟ್ ಮೇಲೆ ಈ ಒಂದು ದರವನ್ನ ನಾವು ಹೆಚ್ಚಿಸ್ತಾ ಇದೀವಿ ಅಂತ. ಆದ್ರೆ ಯಾಕಾಗಿ ಈ ದರವನ್ನ ಹೆಚ್ಚಿಸ್ತಾ ಇದ್ದಾರೆ, ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಅವ್ರು ಮೊದಲೇ ಹೇಳಿದ್ದಾರೆ ರೈತರಿಗೆ ಈ ಒಂದು ಹಣವನ್ನ ನಾವು ನೇರವಾಗಿ ಕೊಡ್ತೀವಿ ಅಂತ. ಕೊಡ್ಲಿ, ರೈತರಿಗೆ ಬಹಳ ಉಪಯೋಗ ಆಗ್ತದೆ. ಹಾಗಾದ್ರೆ ಈ ಹಾಲಿನ ದರವನ್ನ ಇವರು ಯಾವ ತರದಲ್ಲಿ ಹೆಚ್ಚ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಸದ್ಯದಲ್ಲಿ ರೈತರಿಗೆ ಒಂದು ಲೀಟರ್ ಹಾಲು ಅವ್ರೇನಾದ್ರೂ ಹಾಕಿದ್ರೆ ಅವ್ರಿಗೆ ಸಿಗ್ತಕ್ಕಂತ ಬೆಲೆ ಮೂವತ್ತೊಂದು ರೂಪಾಯಿ ಅರವತ್ತೆಂಟು ಪೈಸೆ. ಇದೇನಾದ್ರೂ ನಾಲ್ಕು ರೂಪಾಯಿನ ಇವರು ಆಡ್ ಮಾಡಿ ಏಪ್ರಿಲ್ ಒಂದರಿಂದ ಕೊಡ್ತೀವಿ ಅಂತಿದಾರಲ್ಲ, ಅದನ್ನ ಕೊಟ್ರೆ ಅದು ಮೂವತ್ತೈದು ರೂಪಾಯಿ ಅರವತ್ತೆಂಟು ಪೈಸೆ ಆಗುತ್ತೆ. ಇನ್ನು ಗ್ರಾಹಕರು ಯಾವ ಬೆಲೆಯನ್ನ ಕೊಟ್ಟು ಕೊಂಡ್ಕೊಳ್ಬೇಕು ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತಾರರಂದು ಪ್ರತಿ ಲೀಟರ್ಗೆ ಒಂದ್ ಐವತ್ತು ಎಂ ಎಲ್ ಅನ್ನ ಹೆಚ್ಚಿಸಿ ಪ್ರೈಸ್ ಜಾಸ್ತಿ ಮಾಡಿತ್ತು, ಅದು ಎರಡು ರೂಪಾಯಿ. ಈಗ ಆ ಪ್ರೈಸ್ ಅನ್ನ ಕೊಟ್ಟು ಗ್ರಾಹಕರೆಲ್ಲರೂ ಕೂಡ ಕೊಂಡುಕೊಳ್ತಾ ಇದ್ದಾರೆ. ಅದರಲ್ಲಿ ನಲವತ್ತ ಎರಡು ರೂಪಾಯಿ ಇದ್ದಂತ ಲೀಟರ್ ಹಾಲು ನಲವತ್ತ ನಾಲ್ಕು ರೂಪಾಯಿ ಆಗಿತ್ತು. ಐವತ್ತು ಎಂ ಎಲ್ ಎಕ್ಸ್ಟ್ರಾ ಸಿಗ್ತಾ ಇತ್ತು. ಈ ಐವತ್ತು ಎಂ ಎಲ್ ಅನ್ನ ಯಾರು ಕೇಳಿರ್ಲಿಲ್ಲ ಎಕ್ಸ್ಟ್ರಾ ಕೊಡಿ ಅಂತ, ಆದ್ರೂ ಸರ್ಕಾರ ಅದನ್ನ ಹಾಕಿ ಪ್ರೈಸ್ ಅನ್ನ ಹೈಕ್ ಮಾಡಿ ಎರಡು ರೂಪಾಯಿ ಕೊಡ್ತು, ಎಲ್ರು ಕೂಡ ತಗೊಳ್ತಾ ಇದ್ದೀವಿ. ಈಗ ಸರ್ಕಾರ ಹೇಳ್ತಾ ಇದೆ, ಏನು ನಲ್ವತ್ತೆರಡು ರೂಪಾಯಿ ಇದ್ದದನ್ನ ನಲ್ವತ್ತ ನಾಲ್ಕು ರೂಪಾಯಿ ಮಾಡಿದ್ವೋ ಅದನ್ನ ಮತ್ತೆ ನಾವು ನಲ್ವತ್ತೆರಡು ರೂಪಾಯಿ ಮಾಡ್ತೀವಿ. ಐವತ್ತು ಎಂ ಎಲ್ ಎಕ್ಸ್ಟ್ರಾ ಇತ್ತಲ್ಲ ಅದನ್ನ ಮತ್ತೆ ನಾವ್ ಎಕ್ಸ್ಟ್ರಾ ಕೊಡೋದಿಲ್ಲ, ಒಂದು ಲೀಟರ್ಗೆ ನಲ್ವತ್ತೆರಡು ರೂಪಾಯಿ ಆಯ್ತು. ಈಗ ಏನು ನಾಲ್ಕು ರೂಪಾಯಿನ ಹೆಚ್ಚಿಸ್ತಾ ಇದೀವಿ, ಅದನ್ನ ಏನಾದ್ರು ಹೆಚ್ಚಿದ್ರೆ ಅದು ನಲ್ವತ್ತೆರಡು ಪ್ಲಸ್ ನಾಲ್ಕು ನಲ್ವತ್ತಾರು ರೂಪಾಯಿ ಆಗುತ್ತೆ. ಕ್ಯಾಲ್ಕುಲೇಷನ್ ಕರೆಕ್ಟ್ ಆಗಿದೆ. ಹಾಗಾದ್ರೆ ಮುಂದೆ ಗ್ರಾಹಕ ಲೀಟರ್ ಹಾಲಿಗೆ ನಲ್ವತ್ತ ಆರು ರೂಪಾಯಿ ಕೊಡ್ಬೇಕು ಏಪ್ರಿಲ್ ಒಂದರ ನಂತರದಲ್ಲಿ. ಪ್ರೀತಿ ವೀಕ್ಷಕರೇ, ಏನು ಟೋನ್ ಮಿಲ್ಕ್ ಇದೆ ಇದನ್ನ ನಲ್ವತ್ತೆರಡು ರೂಪಾಯಿ ಸಿಗ್ತಾ ಇದೆ. ಇನ್ನು ಇದಕ್ಕಿಂತ ಕಡಿಮೆ ಯಾವ್ದಾದ್ರು ಇದೆಯಾ ಅಂದ್ರೆ ಡಬಲ್ ಟೋನ್ ಮಿಲ್ಕ್ ಅಂತ ಬರುತ್ತೆ, ಅದನ್ನ ನಾವು ನಲ್ವತ್ತ ಮೂರು ರೂಪಾಯಿ ಕೊಟ್ಟು ತಗೊಳ್ತಾ ಇದ್ದೋ. ಅಂದ್ರೆ ಈಗಿರೋ ಪ್ರೈಸ್ ಅದು. ಅದನ್ನ ಎರಡು ರೂಪಾಯಿ ಕಡಿಮೆ ಮಾಡಿದ್ರೆ ಅದ್ ಮತ್ತೆ ನಲ್ವತ್ತೊಂದಕ್ಕೆ ಹೋಗುತ್ತೆ, ಮತ್ತೆ ಅದಕ್ಕೆ ಹೆಚ್ಚಿದ್ರೆ ನಲ್ವತ್ನಾಲ್ಕು ಆಗುತ್ತೆ. ಇನ್ನು ಉಳಿದಂತೆ ಹಾಲಿನ ಪ್ರೈಸ್ ಅನ್ನ ನೋಡೋದಾದ್ರೆ ನಿಮ್ಗೆ ಗೊತ್ತಿರುತ್ತೆ, ಆದ್ರೂ ಕೂಡ ನಾನು ನೆನಪು ಮಾಡ್ತೀನಿ ನೋಡಿ. ನೆಕ್ಸ್ಟ್ ಹೋಮೋಜೆನೈಡ್ ಟೋನ್ಡ್ ಮಿಲ್ಕ್ ಅಂತಿದೆ, ಅದು ನಲ್ವತ್ತೈದು ರೂಪಾಯಿ. ಇನ್ನು ಹೋಮೋಜೆನೈಡ್ ಕೌ ಮಿಲ್ಕ್ ಅಂತಿದೆ ನಲ್ವತ್ತೆಂಟು ರೂಪಾಯಿ. ಸ್ಪೆಷಲ್ ಮಿಲ್ಕ್ ಅಂತಿದೆ ಐವತ್ತು ರೂಪಾಯಿ, ಶುಭಂ ಇದೆ ಐವತ್ತು ರೂಪಾಯಿ, ಹೋಮೋಜನೈಸ್ಡ್ ಶುಭಂ ಮಿಲ್ಕ್ ಅಂತಿದೆ ಐವತ್ತೊಂದು ರೂಪಾಯಿ, ಶುಭಂ ಗೋಲ್ಡ್ ಮಿಲ್ಕ್ ಅಂತಿದೆ ಐವತ್ತೊಂದು, ಸಮೃದ್ಧಿ ಮಿಲ್ಕ್ ಇದೆ ಐವತ್ಮೂರು, ಸಂತೃಪ್ತಿ ಮಿಲ್ಕ್ ಇದೆ ಐವತ್ತೇಳು. ಅಂದ್ರೆ ಕೆ ಎಂ ಎಫ್ ಬೇರೆ ಬೇರೆ ರೀತಿಯಾದ ಸಂಸ್ಕರಣ ಮಾಡಿದಂತ ಹಾಲಿಗೆ ಬೇರೆಯಾದ ಪ್ರೈಸ್ ಅನ್ನ ಕೊಡ್ತಾ ಬಂದಿದೆ, ನಮ್ಗೆಲ್ಲ ಗೊತ್ತಿದೆ. ಹಾಗಾದ್ರೆ ಈಗ ಈ ಎಲ್ಲಾ ಹಾಲಿನ ಪ್ರೈಸ್ಗೆ ಫೋರ್ ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಅಂದ್ರೆ ಹಿಂದೆ ಎರಡು ರೂಪಾಯಿ ಹೆಚ್ಚಿದ್ರಲ್ಲ, ಅದನ್ನ ಕಡಿಮೆ ಮಾಡ್ತಾರೆ, ಫೋರ್ ರೂಪಾಯಿನ ಜಾಸ್ತಿ ಮಾಡ್ತಾರೆ. ಪ್ರೀತಿ ವೀಕ್ಷಕರೇ, ನೇರವಾಗಿ ರೈತನಿಗೆ ತಲುಪುತ್ತದೆ ಅಂತಕ್ಕಂಥ ಒಂದು ಮಾತು ಸಚಿವರಿಂದ ಬಂದಿದೆ. ಕೆ ವೆಂಕಟೇಶ್ ಅವರು ಈ ಮಾತನ್ನ ಹೇಳಿದ್ದಾರೆ. ಈ ಒಂದು ಏನು ತಲುಪುತ್ತದೆ ಅಂತಕ್ಕಂಥ ಒಂದು ಮಾತಿದೆಯಲ್ಲ, ಇದರಂತೆ ನೇರವಾಗಿ ರೈತರಿಗೆ ತಲುಪಿದರೆ ಒಂದು ಕಡೆ ಒಳ್ಳೇದೆ, ಇಲ್ಲ ಅಂತಲ್ಲ. ಈಗ ಸಚಿವರೇನೋ ಹೇಳಿದ್ದಾರೆ, ಅದು ಹೈಕ್ ಆಗುತ್ತೆ, ನೇರವಾಗಿ ರೈತರಿಗೆ ಸಿಗುತ್ತೆ, ಓಕೆ. ಆದ್ರೆ ಇಲ್ಲಿ ಆ ಒಂದು ಮೂವತ್ತೈದು ರೂಪಾಯಿ ಅರವತ್ತೆಂಟು ಪೈಸೆ ನಂತರದಲ್ಲಿ ನಲ್ವತ್ತ ಎರಡು ಇದ್ದಿದ್ದು ನಲ್ವತ್ತ ಆರು ಆಗುತ್ತಲ್ಲ, ಆ ಒಂದು ನಡುವಿನ ಅಂತರ ಇದೆಯಲ್ಲ, ಈ ಹತ್ತು ರೂಪಾಯಿ ಮೂವತ್ತೆರಡು ಪೈಸೆ ಏನು ಸಂಸ್ಕರಣಕ್ಕೆ ಅಂತಿತ್ತೋ, ಆ ಇತರ ಕಾರ್ಯಗಳಿಗೆ ಅಂತಿತ್ತೋ, ಆ ಒಂದು ಅಮೌಂಟು ಅದೇ ಸಂಸ್ಕರಣಾ ವೆಚ್ಚದಲ್ಲಿ ಜೊತೆಗೆ ಅದೇ ಕ್ವಾಲಿಟಿ ಸಂಸ್ಕರಣದಲ್ಲಿ ಇದ್ರೆ ಉತ್ತಮ. ಬಹುತೇಕವಾಗಿ ಎಲ್ಲೋ ಒಂದು ಕಡೆ ಈ ರೈತರಿಗೆ ಸಿಗ್ತದೆ ಅನ್ನುವಂತ ಸಂದರ್ಭದಲ್ಲಿ ಖುಷಿ ಪಡ್ಬೇಕು, ಆದ್ರೆ ಗ್ರಾಹಕನಿಗೆ ಬರೆ ಆಯ್ತು ಅಂತಕ್ಕಂಥದ್ರಲ್ಲಿ ದುಃಖ ಪಡ್ಬೇಕು. ಇದರ ನಡುವೆ ಎಲ್ಲೋ ಒಂದ್ ಕಡೆ ಈ ಒಂದು ಜನಸಾಮಾನ್ಯರು ನಲುಗುವಂತಾಗಿದೆ. ನಿಮ್ಮ ಅಭಿಪ್ರಾಯ ಏನೋ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.